ದಿವಂಗತ ಜಾನಪದ ಸಿರಿಯಜ್ಜಿ ಇಹಲೋಕ ತ್ಯಜಿಸಿ ಹದಿನಾರು ವರ್ಷ ಕಳೆದರೂ ಅಜ್ಜಿಯ ಬೇಡಿಕೆಗಳು ಈಡೇರಿಸದೆ ವಿಪರ್ಯಾಸ ಎಂದ ಜನಧ್ವನಿ ಡಿಜಿಟಲ್ ಮೀಡಿಯಾ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಅಜ್ಜಿಯ ಸ್ಮಾರಕ ನಿರ್ಮಾಣಕ್ಕೆ ಮುಂದಾದ ದಾನಿಗಳು. ಹದಿನಾರು ವರ್ಷಗಳ ನಂತರ ಜಾನಪದ ಸಿರಿಯಜ್ಜಿ ಸ್ಮಾರಕ ನಾಡೋಜ ಜಾನಪದ ಸಿರಿಯಜ್ಜಿ ಅಕ್ಷರ ಕಲಿಯದಿದ್ರೂ ಕುಳಿತಲ್ಲಿಯೇ ನಿಂತಲ್ಲಿಯೇ ಏಕಕಾಲಕ್ಕೆ ಸಾವಿರಾರು ಪದಗಳನ್ನು ನಿರರ್ಗಳವಾಗಿ ಹಾಡುತ್ತಿದ್ದ ಜಾನಪದ ಕೋಗಿಲೆ ಎಂದೇ ಕರೆಯುತ್ತಿದ್ದರು. ಸಿರಿಯಜ್ಜಿ ಮೂಲತಃ ತಾಲೂಕು ಯಾದಲಗಟ್ಟೆ ಗ್ರಾಮದವರು. ಇವರು ಸೋಬಾನೆ ಪದ, ಜುಂಜಪ್ಪ, ಎತ್ತಪ್ಪ, ರಂಗನಾಥ ಸ್ವಾಮಿ, ಮದುವೆ, ಆರತಿ ಕಾರ್ಯಕ್ರಮ, ಕೋಲಾಟ ಹೀಗೆ ಸಾವಿರಾರು ಪದಗಳನ್ನು ಹೇಳ್ತಾ ಇದ್ರು. ಇದರ ಫಲವಾಗಿ ರಾಜ್ಯ ಸರ್ಕಾರ ಗುರುತಿಸಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಸೇರಿದಂತೆ ಸಂಘ ಸಂಸ್ಥೆಗಳು ಗುರುತಿಸಿ ಸನ್ಮಾನಿಸಿದ್ದಾರೆ. ಇವರು ನಾಲ್ಕು ಮಾರ್ಚ್ ಎರಡ್ ಸಾವಿರದ ಒಂಬತ್ತರಲ್ಲಿ ವಯೋಸಹಜ ಸಾವನ್ನಪ್ಪಿದ್ರು. ಹದಿನಾರು ವರ್ಷಗಳು ಕಳೆದಿವೆ. ಚಿತ್ರದುರ್ಗ ಪ್ರಶಸ್ತಿಗಳನ್ನ ತಂದ ಸಿರಿಯಜ್ಜಿಗೆ ತಾಲೂಕು ಆಡಳಿತ, ಜಿಲ್ಲಾಡಳಿತವಾಗಲಿ, ಸರ್ಕಾರವಾಗಲಿ, ಜನಪ್ರತಿನಿಧಿಗಳಾಗಲಿ ಸಿರಿಯಜ್ಜಿ ಹೆಸರಿನಲ್ಲಿ ಶಾಲೆಗಳು ಪ್ರತಿಷ್ಠಾನ ಮಾಡಿಕೊಂಡಿದ್ದಾರೆ. ಇವರುಗಳಾಗಲಿ, ಸಮುದಾಯದವರು ಆಗಲಿ ಯಾರೂ ಕೂಡ ಅಜ್ಜಿಗೆ ಸಂದ ಪ್ರಶಸ್ತಿ ಗೌರವವನ್ನು ಉಳಿಸಲು ಕೆಲಸ ಇಲ್ಲಿಯವರೆಗೆ ಮಾಡುತ್ತಿಲ್ಲ. ಕನಿಷ್ಠ ಪಕ್ಷ ಅಜ್ಜಿಯ ಸಮಾಧಿ ಕಟ್ಟಿ ಪ್ರಶಸ್ತಿಗಳನ್ನು ಕಾಪಾಡುವ ಕೆಲಸವೂ ಸಹ ಮಾಡಿಲ್ಲ ಎಂದು ಜನಧ್ವನಿ ಡಿಜಿಟಲ್ ಮೀಡಿಯಾ ಬೆಳಕು ಚೆಲ್ಲಿದ್ದನ್ನ ಸ್ಮರಿಸಬಹುದಾಗಿದೆ. ನಾಡೋಜ ಸಿರಿಯಜ್ಜಿ ಸ್ಮಾರಕ ನಿರ್ಮಿಸಲು ಶ್ರೀ ಲಕ್ಷ್ಮೀ ನರಸಿಂಹ ಚಾರಿಟಬಲ್ ಟ್ರಸ್ಟ್ ಮೈಸೂರು ಹಾಗೂ ರಾಜರಾಜೇಶ್ವರಿ ಚಿಕ್ಕಪ್ಪಯ್ಯ, ರಾಜಣ್ಣ, ಡಿವೈಎಸ್ಪಿ ತುಂಗೇಶ್ವರ, ರಂಗಸ್ವಾಮಿ, ಪರಮೇಶ್ವರ್ ಹಾಗೂ ನಾಡೋಜ ಸಿರಿಯಜ್ಜಿ ಮೊಮ್ಮಕ್ಕಳು ಜಯಣ್ಣ, ತಿಪ್ಪೇಸ್ವಾಮಿ ಹಾಗೂ ವೀರೇಶ್ ಅಪ್ಪು ಇವರ ಸಹಕಾರದಿಂದ ಸ್ಮಾರಕ ನಿರ್ಮಾಣವಾಗುತ್ತಿದೆ. ಇದೇ ತಿಂಗಳ ಇಪ್ಪತ್ನಾಲ್ಕರಿಂದ ಸ್ಮಾರಕ ಉದ್ಘಾಟನೆಯಾಗಲಿದೆ ಎಂಬ ಮಾಹಿತಿ ಜನಧ್ವನಿಗೆ ಲಭ್ಯವಾಗಿದೆ.